ಇಂದು ಕರ್ನಾಟಕ ದಲಿತ ಜನಜಾಗೃತಿ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ಇಂದು ಮಹಾಮಾನವತಾವಾದಿ ಡಾಕ್ಟರ್ BR Ambedkar ಅವರ 69ನೇ ಮಹಾ ಪರಿನಿರ್ವಾಣ ಅಂಗವಾಗಿ ಇಂದು ಸರ್ಕಾರಿ ಶಾಲೆಯ ಬಡ ಮತ್ತು ಬಾಲಕ ಬಾಲಕಿಯರಿಗೆ ಒಂದು ವಿನೂತನವಾಗಿ ಮಕ್ಕಳಿಗೆ ನೆನಪಿಡುವಂಥ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ನಮ್ಮ ಪದಾಧಿಕಾರಿಗಳ ವಿಚಾರ ಮಾಡಿಕೊಂಡು ಇಂದು ಅವರಿಗೆ ಒಂದು ನೋಟ್ಬುಕ್ಕು ಮತ್ತು ಹಣ್ಣಂಪಲು ವಿತರಣೆ ಮಾಡೋ ಮುಖಾಂತರ ಅವರ ಜ್ಞಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವರಂಥ ವಿಚಾರಗಳು ಅವರನ್ನು ವಿಚಾರ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ಬಾಬಾ ಸಾಹೇಬ್ ಅವರಂತೆ ಅವರು ಭವಿಷ್ಯದಲ್ಲಿ ಉನ್ನತ ಶಿಕ್ಷಣ ಪಡೆದು ಶಾಲೆಗೆ ಮತ್ತು ಪಾಲಕರಿಗೆ ಹೆಸರು ತರಬೇಕಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ನಮ್ಮ ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೆ ನಾನು ಮನಪೂರ್ವಕವಾಗಿ ಮತ್ತು ನಮ್ಮ ಸಮಿತಿ ವತಿಯಿಂದ ಅವರಿಗೆ ಧನ್ಯವಾದ ಎಲ್ಲ ಸಹಕಾರ ಕೊಟ್ಟಕ್ಕೆ ಎಲ್ಲರಿಗೂ ವಂದಿಸ್ತೇನೆ ಮತ್ತು ಪತ್ರಕರ್ತರಿಗೂ.
ವಿನಂತಿ ಮಾಡ್ಕೋತಾ ಇದ್ದೇನೆ.
ಜಿಲ್ಲಾ ಶಾಖೆ ವತಿಯಿಂದ ಇಂದು ಮಹಾಮಾನವತಾವಾದಿ ಡಾಕ್ಟರ್ BR Ambedkar ಅವರ 69ನೇ ಮಹಾಪರಿನಿರ್ವಾಣ ಅಂಗವಾಗಿ ಇಂದು ಸರ್ಕಾರಿ ಶಾಲೆಯ ಬಡ ಮತ್ತು
69ನೇ ಮಹಾಪರಿನಿರ್ವಹಣಾ ದಿನಾಚರಣೆ ಅಂಗವಾಗಿ ಈಗ ನಮ್ಮ ಶಾಲೆಗೆ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಇವತ್ತಿನ ದಿನ ಬಡ ಮಕ್ಕಳಿಗೆ, ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಾಗೂ ಬಡ ರೋಗಿಗಳಿಗೆ ಅಧ್ಯಕ್ಷರು ರುಕ್ಕಪ್ಪ ಕಾಂಬ್ಳೆ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಮಾತನಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ.
ಇಂದು ಕರ್ನಾಟಕ ದಲಿತ ಜನಜಾಗೃತಿ ಸಂಘದ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar ಅವರ 69ನೆಯ ಮಹಾಪರಿನಿರ್ವಾಣ ಅಂಗವಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ಬಡ ಬಾಲಕ ಬಾಲಕಿಯರಿಗೆ ಅವರಿಗೆ ವಿನಂತಿಸಿ ಮತ್ತು ನಾನು ಇಂದು.